ಕಂಪ್ಲೀಟ್ ಆಗಿ ನಾಯಿಗಳು ಅವಾಯ್ಡ್ ಆಗುತ್ತಾ? ಆಗಲ್ಲ. ನಾಯಿ ಅವಾಯ್ಡ್ ಮಾಡೋದಕ್ಕೆ ಏನೇನ್ ಪ್ರೊಸೀಜರ್ ತಗೊಂಡಿದ್ದಾರೆ ಇವ್ರಿಗೆ ಕೇಳಿ. ಎಷ್ಟು ನಾನ್ ವೆಜ್ ಅಂಗಡಿಗೆ ನೋಟಿಸ್ ಕೊಟ್ಟಿದ್ದಾರೆ ಕೇಳಿ ಇದುವರೆಗೂ. ನೋಡಿ, ಸಿಪ್ಪೆ ಬಿಸಾಕ್ತಾರೆ ಬಿಸಾಕ್ತಾರೆ ಎಲ್ಲ ನಾನ್ ವೆಜ್ ಎಲ್ಲ ಬಿಸಾಕ್ತಾರೆ. ಯಾಕೆ ಚೌಟ್ರಿ ವೇಸ್ಟ್ ಬಿಸಾಕ್ತಾರೆ ನೋಡ್ಬನ್ನಿ. ಚೌಟ್ರಿ ವೇಸ್ಟ್ ಆಗ್ತಾ ಇರೋರು, ನಾನ್ ವೆಜ್ ಹೋಟ್ಲ್ಗಳವರು, ನಾನ್ ವೆಜ್ ಮಾಡ್ತಾ ಇರೋ ಅಂಗಡಿಗಳವ್ರಿಗೂ ಎಲ್ಲ ಹಾಕಿದ್ದಾರೆ. ಸ್ಲಾಟರ್ ವೇಸ್ಟ್ ಎಲ್ಲ ಎಲ್ಲ ಹೋಗ್ತಾ ಇದೆ. ಅದರಿಂದ ಎಷ್ಟು ನಾಯಿ ಜಾಸ್ತಿ ಆಗ್ತದೆ ಗೊತ್ತಾಗ್ತಾ ಇದೆಯಾ? ಹೋಟೆಲ್ ವೇಸ್ಟ್ ಇಂದ ಎಷ್ಟು ಬರ್ತಾ ಇದೆ ಗೊತ್ತಾಗ್ತಾ ಇದೆಯಾ? ಇನ್ ಟೈಮ್ ನೀವು ತಗೊಂತಾ ಇಲ್ಲ. ನೀವು ಬರೀ ಇಪ್ಪತ್ತು ಲಕ್ಷ ಮಾಡಿದ್ರಿ, ಟೆಂಡರ್ ಅಲ್ಲಿ ಹಾಕಿದ್ರಿ, ಮತ್ತೊಂದಲ್ಲಿ ಹಾಕಿದ್ರಿ ಅಂದ್ರೆ ನಾಲ್ಕು ಸಾವಿರ ಜನ ಒಂದ್ ವರ್ಷಕ್ಕೆ ಸಾಯ್ತಾರೆ. ಕಷ್ಟ ಇದೆ ನಾಯಿಗೆ. ನಾ ಯಾರು ಹಿಡಿಯೋದು ಅವ್ರನ್ನ? ಈಗ ಮೊನ್ನೆ ನೀವೇ ಹೇಳಿದ್ರಿ, ಏನ್ ಸರ್ಜರಿ ಮಾಡ್ಬಿಟ್ಟಿದ್ರೆ ಅಂತ. ಇಲ್ಲಿ ನಮ್ಮ ಕಾಂಪೌಂಡ್ ಅಲ್ಲಿ ಎಂಟು ಮನೆ ಆಗಿದೆ. ಸರ್ಜರಿ ಮುಂಚೆ ಒಂದು ಎರಡು ಆಗ್ತಾ ಇದೆ. ಯಾರು ಮಾಡ್ತಾ ಇದ್ದಾರೆ? ಏನ್ ಕೇಳಕ್ಕಾಗ್ತದೆ ನೋಡಿ ಸರ್. ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ಲಾಸ್ಟ್ ಟೈಮ್ ಹೇಳಿದ್ದೆ. ನವಾಜ್ ಅವರೇ, ಒಂಚೂರು ಕೇಳಿ. ನಾನು ಲಾಸ್ಟ್ ಟೈಮ್
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹೇಳಿದೆ ನಿಮ್ಗೆ, ಅಲ್ಲಿ ನಮ್ದು ಏನಿದೆ ಅಲ್ಲಿ ಡಂಪಿಂಗ್ ಯಾರ್ಡ್ ಹತ್ರ ಒಂದು eighty five sir eighty five hundred ಒಂದು ಶೆಡ್ ಹಾಕಿ ಕೊಡಿ ಅಂತ ಹೇಳಿದ್ರ?
ವೆಟರ್ನರಿ ಹಾಸ್ಪಿಟಲ್
ವೆಟರ್ನರಿ ಹಾಸ್ಪಿಟಲ್ ಬರ್ತಾರ ಅಂದ್ರ ಬಂದು ಕಾಂಟ್ಯಾಕ್ಟ್ ಮಾಡಿದ್ರ ಅವ್ರನ್ನ?
ಬಂದಿದ್ರು ಸರ್. ಮಾಡಿದ್ರು, ಬಂದಿದ್ರು. ಲ್ಯಾಂಡ್ ಇಲ್ಲ, ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಪ್ಲೇಸಿಗೆ.
ಸರ್, ಬೇರೆ ಕಡೆ ಎಲ್ಲಿ ಅಲ್ಲ, ಹತ್ತು ಎಕರೆ ಜಾಗ ಇದೆ ಪಕ್ಕದಲ್ಲಿ, ಇನ್ನೂ ಹತ್ತು ಎಕರೆ ಜಾಗ ಇದೆ ಅಲ್ಲ ಸರ್.
ಕಸ ಜಾಗದಲ್ಲಿ ಮಾಡೋಕ್ಕಾಗಲ್ಲ
ಕಸ ಜಾಗದಲ್ಲಿ ಯಾರು ಮಾಡೋರು ಸರ್ ನಿಮ್ಮನ್ನ? ಇಪ್ಪತ್ತು ಎಕರೆ ಜಾಗ ಇರೋರು ಈ ಕಡೆ ಮಾಡಿ, ಈ ಕಡೆ ಮೂಲೆಯಲ್ಲಿ.
ಆಗಲ್ಲ ಅಂತಂದ್ರು.
ಯಾರು ಸರ್ ಆಗಲ್ಲ ಅಂದಿದ್ದು?
ವೆಟರ್ನರಿ ಡಾಕ್ಟರ್ಸೇ ಬಂದಿದ್ರು ಸರ್.
ಇಲ್ಲಿ ಯಾರು ಬಂದಿದ್ರೆ ವೆಟರ್ನರಿ ಆಫೀಸರ್ ನಮ್ಗೆ ಹೇಳಿ ಸರ್, ನಾವು ಕನ್ವಿನ್ಸ್ ಮಾಡ್ತೀರ ಅವ್ರನ್ನ. ಸಿಟಿ ಸೆಂಟ್ರಲ್ ಜಾಗ ಕೊಡಕ್ಕಾಗ್ತದ?
ಆಯ್ತು ಸರ್, ಕೊಡ್ತೀವಿ ಸರ್ ವೆಟರ್ನರಿ ಡಾಕ್ಟರ್ಸ್.
ಸಿಟಿ ಸೆಂಟ್ರಲ್ ಜಾಗ ಕೊಡಕ್ಕೆ ಎಲ್ಲಿಂದ?
ಸರಪ್ಪ, ವೆಟರ್ನರಿ ಅಂದ್ರೆ ವೆಟರ್ನರಿ ಎಷ್ಟು ಎಕರೆ ಇರೋದು ನಮ್ಮ ದಾಖಲೆ ತೆಗೀರಿ. ವೆಟರ್ನರಿ ಹಾಸ್ಪಿಟಲ್ ಎಷ್ಟಿರೋದು ಆಗೋರೆ?
ಅಲ್ಲಿ ಹಾಸ್ಪಿಟಲ್ ಮಾಡಿ ಹೋಗ್ಲಿ.
ವೆಟರ್ನರಿ ಜಿಮ್ ಮತ್ತು ವೆಟರ್ನರಿ ಹಾಸ್ಪಿಟಲ್ ಜಾಗ ಎಷ್ಟು ಕೊಟ್ಟಿರೋದು ನಾವು? ನಾವೇ ಕೊಟ್ಟಿರೋ ಜಾಗ ತಾನೇ?
ಹೌದು ಸರ್.
ಇವತ್ತು ಕೂಡ ಖಾತೆ ಇರೋದು.
ನಾನು ಏನ್ ಸಿಂಪಲ್ ಆಗಿ ಕೇಳ್ತಾ ಇದ್ದೀನಿ ಅಂದ್ರೆ, ಎವ್ರಿ ಇಯರ್ ಅವ್ರು ಏನ್ ಟ್ರೇಡ್ ಲೈಸೆನ್ಸ್ ರಿನ್ಯೂವಲ್ ಬರ್ತಾರೆ, ಅವ್ರ ರಿನ್ಯೂವಲ್ ಬರೋವಾಗ ಚೌಲ್ಟ್ರಿ ಅವ್ನ್ಗೆ ಏನ್ ರೂಲ್ಸ್ ಇದೆ, ಅವ್ನು ಎಷ್ಟು ವೇಸ್ಟ್ ಬರ್ತಾ ಇದೆ, ಎಲ್ಲಿ ಡಿಕಂಪೋಸ್ ಮಾಡ್ತಾ ಇದ್ದಾನೆ, ಎಲ್ಲಿ ಸೆಗ್ರಿಗೇಷನ್ ನಡೀತಾ ಇದೆ ಇರ್ಬೇಕಲ್ಲ. ಒಂದು ಕಡೆನೂ ಮಾಡಲ್ಲ. ಎಷ್ಟು ಎಷ್ಟು ಹಾಸ್ಪಿಟಲ್ಸು, ಎಷ್ಟು ಕ್ಲಿನಿಕ್ಸ್ ಇದೆ, ಯಾವ್ದಾನ ಒಂದು ಎಸ್ ಟಿ ಪಿ ಕ್ಲಿನಿಕ್ ಇಟ್ಕೊಂಡು ನೀರ್ನ ಇದ್ ಮಾಡಿ ಮಾಡ್ತಾ ಇದ್ದಾರಾ? ಮಾಡ್ತಾ ಇಲ್ಲ. ಅದು ನೋಡೋದಿಲ್ಲ ನೀವು. ಅದ್ರ ಜೊತೆನಲ್ಲಿ ತಳ್ಳೋ ಗಾಡಿಗಳಲ್ಲಿ ಒಂದು ಸಾವಿರ ಹೋಟೆಲ್ ತೋರಿಸ್ತೀನಿ ನಿಮ್ಗೆ, ಒಂದು ಸಾವಿರ ತೋರಿಸ್ತೀನಿ ನಾನ್ ವೆಜ್ ಮಾರುವಂತವ್ರು. ಅವ್ನ ಹೈಜಿನಿಕ್ ಮೇಂಟೈನ್ ಮಾಡ್ತಾ ಇದ್ದಾರಾ? ಆ ಫುಡ್ ಕಲರ್ ಹಾಕ್ಬಿಡ್ದು ಅಂತ ಕೆ ಜಿ ಎಫ್ ಅಲ್ಲಿ ನೋಡೋಗಿ ಸರ್, ಎಷ್ಟು ರೈಡ್ ಮಾಡ್ತಾ ಇದ್ದಾರೆ. ಒಂದು ದಿನ ಎಲ್ಲರ ಒಂದು ಹೋಟ್ಲ್ ಆಗ್ಲಿ ಒಂದು ಬೇಕರಿ ಆಗ್ಲಿ ರೈಡ್ ಮಾಡಿದ್ದೀರಾ? ಇಲ್ಲ ಏನಾದ್ರು ನಿಮ್ಗೇನು ಅಡ್ಜಸ್ಟ್ಮೆಂಟ್ ಇದೆಯಾ? ಡೈರೆಕ್ಟ್ ಆಗಿ ಹೇಳ್ಬಿಡಿ, ಇದ್ರೆ ಹೇಳ್ಬಿಡಿ. ಏನಂತಾರೆ ಗೊತ್ತಾ, ಎಲ್ಲಾ ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲಾ ಕಡೆ ಬರ್ತಾ ಇದ್ದಾಗ ಅವ್ರ ನಗರಸಭೆ ಅವ್ರು ಈ ತರ ಮಾಡ್ತಾ ಇದ್ದಾರೆ, ಈ ತರ ಹೆಲ್ತ್ ಇನ್ಸ್ಪೆಕ್ಟರ್ ಹಿಂಗ್ ಹೋಗಿದ್ದಾರೆ, ಇಷ್ಟು ರೈಡ್ ಮಾಡಿದ್ದಾರೆ, ಇಷ್ಟು ಕ್ಲೀನ್ ಆಗಿದೆ ಅಂತ ಬಂದಾಗ ನಿಮ್ ಕೋಲಾರ ಅವ್ರು ಏನ್ ಮಾಡ್ತಾ ಇದೀಯಪ್ಪ ನೀನ್ ಒಂದು ಆಸ್ ಎ ಕೌನ್ಸಿಲರ್ ಆಗಿ ಏನ್ ಮಾಡ್ತಾ ಇದೀರಿ ಅಂತಾರೆ. ಈಗ ನನ್ಗೊಬ್ಬನಿಗೆಲ್ಲ ಇಡೀ ಅಧ್ಯಕ್ಷ ಸಮೇತ ಎಲ್ಲಾರ್ಗು ಅವಮಾನ ಆಗೋ ಕೆಲಸ ಮಾಡ್ತಾ ಇದ್ದೀರಿ.
ನಾಳೆಯಿಂದ ಬನ್ನಿ.
ಇಮಿಡಿಯೇಟ್ ಆಗಿ ರೈಡ್ ಮಾಡಿ. ನಿಮಗೆ ಯಾರನ್ನ ಬೇರೆ ಪ್ರೆಷರ್ ಹಾಕಿದ್ರೆ ಅಲ್ಲೇ ನೀವು ಒಂದ್ ಕೆಲಸ ಮಾಡಿ. ನೀವು ರೈಡ್ ಮಾಡೋವಾಗ ಸರ್, ರೈಡ್ ಮಾಡೋವಾಗ ನಿಮ್ ಸೋಷಿಯಲ್ ಮೀಡಿಯಾ ಏನೇ ಇನ್ಸ್ಟಾಗ್ರಾಮ್ ಅಲ್ಲೋ ಫೇಸ್ಬುಕ್ ಅಲ್ಲೋ ಲೈವ್ ಬಿಟ್ಬಿಟ್ಟು ಈ ತರ ಹೋಗಿ ರೈಡ್ ಮಾಡ್ತಾ ಇದ್ರಿ ಅಂತ ತೋರ್ಸ್ರಿ.
ಕಲರ್ ಹಾಕ್ತಾರಲ್ಲ, ಕಲರ್ನೆಲ್ಲ ಬಂದ್ ಮಾಡಿ.
ನಿಮ್ಮನ್ನ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ಅಷ್ಟು ಜನ ಶೇರ್ ಮಾಡ್ತಾರೆ. ಅದನ್ನ ಜನ ನಿಮ್ಗೆ ಎಷ್ಟು thanks ಹೇಳ್ತಾರೆ ಅಂದ್ರೆ ಅವಾಗ ಗೊತ್ತಾಗ್ತದೆ. ನಮ್ಗೆ ಚಪ್ಪಲಿ ನೋಡ್ದಂಗೆ ಇರ್ತದೆ, ಅವ್ರು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡಕ್ ಆಗ್ತೀರಾ? ಒಂದು ಕಡೆ ಒಂದು ಹೋಟ್ಲ್ದು ಎಸ್ ಎನ್ ಆರ್ ಸರ್ಕಲ್ ಅಲ್ಲಿ ಹಾಕ್ಸ್ಬೇಡಿ ಸರ್, ದಯವಿಟ್ಟು ಹಾಕ್ಸ್ಬೇಡಿ. ಕನಕಮಂದ್ರಲ್ಲಿ ನಾನ್ ವೆಜ್ ವೇಸ್ಟ್ ಆಗ್ತಾ ಇದ್ದಾನೆ ಅಂತ ಹೇಳ್ದೆ ದೇವಸ್ಥಾನದಲ್ಲಿ, ಅವ್ನ್ ಒಂದ್ ನೋಟಿಸ್ ಕೊಡಕ್ಕಾಗಿಲ್ಲ, ಅಲ್ಲಿ ಎತ್ತಕ್ಕಾಗಿಲ್ಲ. ಹಾಸ್ಪಿಟಲ್ ಮುಂದೆ ತಗೊಂಬ ಚಿಕನ್ ಮಟನ್ ಮಾರಿ ಸಾಯಂಕಾಲ ಆದ್ರೆ ಎತ್ಕೊಂಬಂದ್ ವೇಸ್ಟೇಜ್ ಎಲ್ಲ ಎತ್ಕೊಂಬಂದ್ ಕನಕಮಂದ್ರಲ್ಲಿ ಹಾಕ್ತಾರೆ. ಎಷ್ಟು ಸರಿ ಹೇಳಿರ್ತೀನಿ, ಎಷ್ಟು ಸರಿ ಹೇಳಿದ್ದೀನಿ ಅಲ್ಲಿ ಹಾಕ್ಸ್ಬೇಡಿ ಅಂಗಡಿಗಳು ಅಂತ. ಸರ್, ಅಂಗಡಿಗಳು ಹಾಕ್ಸ್ಬೇಡಿ ಅಂತ ಹೇಳಿದ್ದೀನಿ
ಅಲ್ಲ ಸರ್, ಈಗ ಕ್ಯಾನ್ಸರ್ ಬರ್ತಾರೆ ಅಂದ್ರೆ ಈ ಪ್ಲಾಸ್ಟಿಕ್ ಇಂದ ಈ ಕಲರ್ ಹಾಕ್ತಾ ಇದಾರಲ್ಲ, ಕಲರ್ ನಿಲ್ಸಿ ಅಂತ ಹೇಳಿದಾರೆ. ಬೇರೆ ಕಡೆ ಎಲ್ಲ ನಿಲ್ಸಿದಾರೆ, ಹೋಗೋದಿಲ್ಲ. ರೆಡ್ ಕಲರ್ ವಾಯ್ಸ್ ಬರ್ತಾ ಇಲ್ಲ.
ಫುಡ್ ಡಿಪಾರ್ಟ್ಮೆಂಟ್ ಅವರು ಮಾಡಬೇಕು ಸರ್.
ಸರ್. ಇವಾಗ ಹೋಗಿ
ನೀವು ಮಾಡಬೇಕು ಸರ್ ರೈಡು.
ಸರ್, ನಾವು ಮಾಡಿದ್ದೀವಿ.
ನಮ್ಮ ಇವರಿಲ್ಲ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಕರ್ಕೊಂಡು ಹೋಗಿ.
ಸರ್. ಈಗ ನವಾಜ್ ಅವ್ರ, ನೀವೇನ್ ಹೇಳ್ತಾ ಇದ್ದೀರಿ?
ಬೆಂಗಳೂರಲ್ಲಿ ಸರ್ ಎಲ್ಲ ಕಡೆ ಮಾಡ್ತಾ ಇದಾರೆ.
ನವಾಜ್ ಅವರೇ, ಫಸಲ್ ಅವ್ರನ್ನು ಕರೀರಿ, ಅವ್ರು ಬರೋದು ಇಲ್ಲ, ಅವ್ರ ಹತ್ರ ಲೈಸೆನ್ಸ್ ಬಿ ಕಂಪಲ್ಸರಿ.
ಆಮೇಲೆ ಚಿಂತಾಮಣಿಯಲ್ಲಿ ಬೇರೆ ಕಡೆ ಎಲ್ಲ ಪ್ಲಾಸ್ಟಿಕ್ ಕವರ್ ಬಂದಾಗಿದೆ, ಇಲ್ಲಿಲ್ಲ.
ಏನ್ ಈಗ ನಮ್ ಸಿ ಎಂ ಸಿ ನಲ್ಲಿಂದ ನಾವು ಹೋಟೆಲ್ ಲೈಸೆನ್ಸ್ ಕೊಡ್ತೀರಿ, ಫಸಲ್ ಅವರು ಕೊಡ್ಬೇಕಲ್ವಾ? ಎರಡು ಲೈಸೆನ್ಸ್ ಇದ್ರೆ ತಾನೇ ಅವ್ನು ಹೋಟ್ಲ್ ಓಪನ್ ಮಾಡ್ಬೇಕು. ಇದೆಯಾ? ಯಾವ ಹೋಟೆಲ್ ಜನ ಇದೆಯಾ? ತಳ್ಳೋ ಗಾಡಿಗೆ ಹೆಂಗ್ ಕೊಡ್ತಾರೆ? ನಾವೇನ್ ಪರ್ಮಿಷನ್ ಕೊಟ್ಟಿದ್ರಿ? ಸೀಸ್ ಮಾಡಿ ಸರ್. ಯಾರು ಬಡವನು ಹೊಟ್ಟೆ ಪಾಡೇನಿಲ್ಲ, ಬಡವನ ಹತ್ರ ಹೋಗಿ ಬಡವನ್ ಇನ್ನೊಬ್ಬ ಬಡವನ್ ತಿಂದು ನೂರ್ ಜನ ಕಾಯಿಲೆ ಬರ್ತದೆ. ಯಾರು ಕೊಡ್ತಾರ ನೂರ್ ಜನಕ್ಕೆ?
ಇದ್ರದ್ದು ಮೆಟ್ಲು ಪಕ್ಕದಲ್ಲಿರೋದು.
ಯಾರು ಕೊಡಕ್ ಆಗ್ತದ? ತೆಗ್ಸಿ ಸರ್. ಎಲ್ಲಿ ರೋಡ್ ಸೈಡ್ ಏನು ಇರ್ಕೊಡ್ದು. ಯಾವ ಚಿಕನ್ ಅಂಗಡಿ ಅವನಾಗ್ಲಿ ಮಟನ್ ಅಂಗಡಿ ಅವನಾಗ್ಲಿ ವಿತೌಟ್ ಆಚೆ ಕಡೆ ತಗ್ಲಾಕಂಗಿಲ್ಲ. ನೋಟಿಸ್ ಕೊಟ್ಟು ಒಳಗಡೆ ಇಡಿಸ್ರಿ ಸರ್, ಆಚೆ ಕಡೆ ತಗ್ಲಾಕಂಗಿಲ್ಲ. ಬನ್ನಿ ಟೇಕಲ್ ರೋಡ್ ತೋರಿಸ್ತೀನಿ, ಟೇಕಲ್ ರೋಡ್ ಬನ್ನಿ ಸರ್ ತೋರಿಸ್ತೀನಿ. ಟೇಕಲ್ ರೋಡ್ ಆಚೆ ಕಡೆ ತಗ್ಲಾಕ್ತಾರೆ, ಟೇಕಲ್ ರೋಡ್ ತಗ್ಲಾಕ್ತಾರೆ. ಕೊಡಿ ನೋಟಿಸು. ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ಕೊಡಿ. ಎಲ್ಲಾ ಏರಿಯಾನಲ್ಲಿ ಟೇಕಲ್ ರೋಡಲ್ಲಿ ಕೊಡ್ತೀರೋ, ಚಿಕ್ಕಬಳ್ಳಾಪುರ ರೋಡಲ್ಲಿ ಕೊಡ್ತೀರೋ, ಇಲ್ಲ ನೀವು ಶ್ರೀನಿವಾಸಪುರ ರೋಡಲ್ಲಿ ಕೊಡ್ತೀರೋ, ಕೊಟ್ಕೊಳ್ಳಿ. ಎಲ್ಲಾ ಕಡೆ ಕೊಡಿ. ಯಾವ ಎಷ್ಟು ದಿನ ಟೈಮ್ ಬೇಕಾಗುತ್ತೆ, ಎಷ್ಟು ದಿನ ನಿಮ್ ಟೈಮ್ ತಗೊಳ್ಳಿ. ನಿಮ್ಗೆ ಸ್ಟಾಫ್ ಇಲ್ಲ ಅಲ್ಲ, ಟೈಮ್ ತಗೊಳ್ಳಿ, ಎಷ್ಟು ದಿನದಲ್ಲಿ ಮುಗಿಸಿ ಕೊಡ್ತೀರಿ.
ಸರ್, ರೆಡ್ ಕಲರ್ ಹಾಕ್ಬಾರ್ದು.
ನಾನು ಯಾವತ್ತು ಕೇಳಿ? ತ್ರೀ ಡೇಸಾ? ತ್ರೀ ಡೇಸ್ ಅಲ್ಲಿ ಮುಗಿಸ್ತೀರಾ?
ಫಿಫ್ಟೀನ್ ಡೇಸ್ ಟೈಮ್
ಫಿಫ್ಟೀನ್ ಡೇಸ್ ಅಲ್ಲಿ ಸರ್, ಫಿಫ್ಟೀನ್ ಡೇಸ್ ಅಲ್ಲಿ ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಒಂದು ಚೌಲ್ಟ್ರಿಗಳು, ಒಂದು ಹಾಸ್ಪಿಟಲ್ದು. ಈ ತಳ್ಳೋ ಗಾಡಿಗಳಲ್ಲಿ ಯಾರ್ಯಾರು ನಾನ್ ವೆಜ್ ಮಾರ್ತಾ ಇದ್ದಾರೆ ವಿತೌಟ್ ಪರ್ಮಿಷನ್ ಇಲ್ದಿರಾ ದೇವಸ್ಥಾನಗಳ ಪಕ್ಕ, ಹಾಸ್ಪಿಟಲ್ಗಳ ಪಕ್ಕ ಮಾಡಿ ಎತ್ಕೊಂಬಂದ್ ಎಲ್ಲ ಅಂದ್ರೆ ಅಲ್ಲಿ ಹಾಕ್ತಾರೆ ವೇಸ್ಟೇಜ್. ಇದು ಇದ್ರ ಜೊತೆನಲ್ಲಿ ಯಾವ ಇಡ್ಲಿ ಹೋಟ್ಲವನು ಚಟ್ನಿ ಹೋಟ್ಲವನು ಪ್ಲಾಸ್ಟಿಕ್ ಹಾಕೊಡಿ ಇಡ್ಲಿ ಇದ್ ಮಾಡ್ಕೊಡ್ದು ಅಂತಾರೆ, ಅದಾಕ್ತಾರೆ. ಆ ಪ್ಲೇಟ್ಗೂ ಪ್ಲಾಸ್ಟಿಕ್. ಇದುವರೆಗೂ ರೈಡ್ ಮಾಡಿಲ್ಲ ನೀವು. ಡೈಲಿ ಪ್ಲಾಸ್ಟಿಕ್ ಬರ್ತಾರೆ ಅಲ್ಲೇ, ಅದು ಮಾಡ್ಲಿಲ್ಲ. ಫಸ್ಟ್ ಆ ಚೌಲ್ಟ್ರಿಗಳವ್ರನ್ನ ತಿರುಗಿ ಇನ್ನೊಂದ್ ಮತ್ತೆ ಎಲ್ಲಾ ಚೌಲ್ಟ್ರಿಗಳಲ್ಲಿ ಪಿ ಜಿಗಳು ರನ್ ಮಾಡ್ತಾ ಇದ್ದಾರೆ. ಎಷ್ಟು ಚೌಲ್ಟ್ರಿ ತಗೊಂಡಿದ್ರಿ ಕಲೆಕ್ಷನ್ ನೀವು? ಎಷ್ಟು ಚೌಲ್ಟ್ರಿ ಇದೆ ಸರ್?
ಎಂಟು ಪಿ ಜಿಗಳದ್ದು ಇದು ಮಾಡಿ ಸರ್, ಟ್ರೇಡ್ ಲೈಸೆನ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಸರ್. ಮೂವತ್ತ್ ಮೂವತ್ತು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದ್ದೀವಿ ಸರ್.
ಅಲ್ಲಲ್ಲ, ಎಷ್ಟು ಚೌಲ್ಟ್ರಿ ಮಾಡಿದ್ರಿ?
ಚೌಟ್ರಿಗಳಲ್ಲಿ ಪಿ ಜಿಗಳು ನಡೀತಾ ಇರೋದು ಎಂಟು ಪಿ ಜಿಗಳದ್ದು ಟ್ರೇಡ್ ಲೈಸೆನ್ಸ್ ಕಲೆಕ್ಟ್ ಮಾಡಿದ್ದೀವಿ ಸರ್ ಆಲ್ರೆಡಿ.
ಎಂಟು ಪಿ ಜಿ ಇದು ಮಾಡಿದ್ರಾ?
ಹಾಂ ಸರ್, ಮೂವತ್ತು ಸಾವಿರ ರೂಪಾಯಿ ಹಾಕಿದ್ದೀವಿ ಸರ್.
ಒಂದೊಂದು ಪಿ ಜಿಗೆ ಎಷ್ಟು ಹಾಕಿದ್ದೀರಿ ಸರ್? ಮೂವತ್ತು ಸಾವಿರ ಹಾಕಿ ಎಂಟುದೇನಾ?
ಎಂಟು ಮಾಡಿದ್ದೀವಿ ಸರ್.
ಅವ್ರ ಹತ್ರ ನೀವು ಕಲೆಕ್ಷನ್ ಮಾಡೋದಕ್ಕೆ ಮುಂಚೆ ನಾನು ಲಾಸ್ಟ್ ಟೈಮ್ ಹೇಳಿದೆ, ನಮ್ಮ ಆರ್ ಅವ್ರ ಹತ್ರ ಕೇಳ್ಬಿಟ್ಟು ಆ ಚೌಲ್ಟ್ರಿದು ಕಟ್ತಾ ಇದಾರ ಕಾಸು ನಮ್ಗೆ?
ಸರ್, ಆ ಥರ
ಸರ್, ನಾನೊಂದು ಟ್ರೇಡ್ ಲೈಸೆನ್ಸ್ ಚಿಲ್ಲರೆ ಅಂಗಡಿಗೆ ತಗೊಂಬಂದ್ರೆ ಆ ಟ್ಯಾಕ್ಸ್ ರಿಸಿಪ್ಟ್ ಕೇಳ್ತೀರಾ ಇಲ್ಲ ಕಂಪಲ್ಸರಿ ಅಂತ?
ಸರ್, ಟ್ಯಾಕ್ಸ್ ರೆಸಿಪ್ಟ್ ನಮಗೆ
ಚೌಲ್ಟ್ರಿ ಇದು ಯಾಕೆ ಟ್ಯಾಕ್ಸ್ ರಿಸಿಪ್ಟ್ ತಗೊಂಡಿಲ್ಲ
ಸರ್, ಟ್ಯಾಕ್ಸ್ ರೆಸಿಪ್ಟ್ ತಗೊಳಕ್ ಹೋದ್ರೆ ನಮಗೆ ಟ್ರೇಡ್ ಕೂಡ ಕಲೆಕ್ಷನ್ ಆಗಲ್ಲ ಸರ್. ಹಾಗಾಗಿ
ಸರ್?
ಬೀಗ ಹಾಕಿ ಸರ್, ಅದಕ್ಕೆ ಬೀಗ ಹಾಕಿ ಪಿ ಜಿ ಅವ್ರಿಗೆ.
ಇದೇ ಎಕ್ಸಾಮ್ಷನ್ ನೋಡಿ ಸರ್, ಮಂಜುನಾಥ್ ಸರ್, ಇದೇ ಎಕ್ಸಾಮ್ಷನ್ ಎರಡ್ ಸಾವಿರ ರೂಪಾಯಿ ಚಿಲ್ಲರೆ ಅಂಗಡಿ ಇರ್ತಾನಲ್ಲ, ಒಂದ್ ಗ್ಯಾರೇಜ್ ಇರ್ತಾನಲ್ಲ, ಅವನ ಹತ್ರ ಬಿಡ್ರಿ, ಲಕ್ಷಗಳು ತಗೊಂತಾರ ಅವರು.
ಸರ್, ಎಲ್ರಿಗೂ ಅದೇ ಇದೆ ಸರ್. ಇಲ್ಲ ಸರ್, ನಾವು ಟ್ಯಾಕ್ಸ್ ಕಲೆಕ್ಷನ್
ನಾನ್ನೂರು ಜನ ಇದಾರೆ ಒಂದ್ ಚೌಲ್ಟ್ರಿನಲ್ಲಿ, ಎರಡ್ ಸಾವಿರ ಅಂದ್ರೆ ಎಂಟು ಲಕ್ಷ ಆಯ್ತು.
ಸರ್, ಟ್ರೇಡ್ ಲೈಸೆನ್ಸ್ಗೆ ಟ್ಯಾಕ್ಸ್ ಕಲೆಕ್ಷನ್ ಕಂಪಲ್ಸರಿ ಅಂತ ಇಲ್ಲ ಸರ್. ನಾವು ಅದನ್ನ ಬಿಟ್ಬಿಟ್ಟು
ಕಂಪಲ್ಸರಿ ಇಲ್ವಾ?
ಸರ್, ನಗರಸಭೆ
ಕಂಪಲ್ಸರಿ ಇಲ್ಲ ಸರ್.
ಕಂಪಲ್ಸರಿ ಇಲ್ವಾ?
ನೀವು ಯಾವ ಎಂಟು ತಿಂಗಳು ಸಂಬಳ ಇಲ್ಲ.
ಇರ್ ಮಂಜಣ್ಣ, ಮಂಜಣ್ಣ ಇರೋಣ ಇರಿ
ಬ್ಯಾಟಿಂಗ್ ಮಾಡಬೇಡಿ ನೀವು. ಅವ್ರಿಗೆ ಏನಾದ್ರು ನೀವೇ ಅವ್ರನ್ನ ಮಿಸ್ಗೈಡ್ ಮಾಡಿ ಕಟ್ಟಾಯ ಅಂತ ಎಬ್ಸ್ಕೋಬೇಕು ನೀವು.
ಅಲ್ಲ, ಆ ಥರ ಮಾಡಕ್ ಹೋದ್ರೆ ಕೂಡ ಕಲೆಕ್ಷನ್ ಆಗಲ್ಲ ಸರ್.
ನೀವು ಒಂದು ಟ್ರೇಡ್ ಟ್ಯಾಕ್ಸ್ ಅಪ್ಡೇಟ್.
ಸರ್, ಒಂದ್ ನಿಮಿಷ ಸರ್.
ಟ್ರೇಡ್ ಲೈಸೆನ್ಸ್ ಕೂಡ ಕಲೆಕ್ಷನ್ ಆಗಲ್ಲ ಸರ್, ಆ ಥರ ಆಗುತ್ತೆ.
ನಿಮಗೆ ಟ್ರೇಡ್ ಲೈಸೆನ್ಸ್ ಹಾಕ್ಬೋದು, ಇನ್ನೊಂದು ಕೊಡೋದಿಕ್ಕೆ ಟ್ಯಾಕ್ಸ್ ಕಂಪಲ್ಸರಿ ಇಲ್ಲ, ಕಂಪಲ್ಸರಿ ಇಲ್ಲ ತಾನೆ?
ಹೌದು ಸರ್.
ಇದೇ ಮಾತ್ ಮೇಲಿದ್ದು ಎರಡ್ ಸಾವಿರ ಮೂರ್ ಸಾವಿರ ಕಟ್ಬೇಕಾಗಿರೋಂಥ ಟ್ರೇಡ್ ಲೈಸೆನ್ಸ್ ಅವ್ರದ್ದು ಎಷ್ಟಿದೆ, ಅವ್ರ ಅರ್ಜಿಗಳೆಲ್ಲ ಕ್ಯಾಂಪ್ ಹಾಕೊಂಡು ಕ್ಲಿಯರ್ ಮಾಡ್ಬೇಕು ನೀವು.
ಶೋರ್ ಸರ್, ಆಯ್ತು.
ಕ್ಲಿಯರ್ ಮಾಡಿ ಬೇರೆಯವ್ರು ಬಂದಾಗ ನಿಮ್ದು ಟ್ಯಾಕ್ಸ್ ರಿಸಿಪ್ಟ್ ಎತ್ಕೊಂಬ, ಓನರ್ ಎಲ್ಲ ದುಬೈಲಿ ಇರ್ತಾನೆ, ಅವನ ಹತ್ರ ತಗೊಂಡ್ ಬರ್ರಿ ಅಂತೀರಿ, ಅವ್ನ್ ಕಟ್ಟಿರಲ್ಲ ನಮ್ಗೆ ಅದಲ್ಲ.
ಇಲ್ಲ, ಟ್ಯಾಕ್ಸ್ ರೆಸಿಪ್ಟ್ ಯಾವತ್ತೂ ಕೇಳಿಲ್ಲ ಸರ್.
ಇವತ್ತು ಹೇಳಿದ್ರಲ್ಲ, ಆ ಅದು ಕೇಳ್ದಿರ ಮಾಡ್ರಿ.
ಓಕೆ
ಅದ್ರ ಜೊತೆನಲ್ಲಿ ಏನ್ ಸರ್ ಅಧ್ಯಕ್ಷರ, ಸ್ವಲ್ಪ ಅಲ್ಲಿ ನಮ್ಮ ಕಮಿಷನರ್ ಅವರು ಅವ್ನ ಮಾರುವವ್ರು ಹೋದ್ರೆ ಏನ್ ಸರ್, ದಯವಿಟ್ಟು ಒಂದೊಂದು ಚೌಲ್ಟ್ರಿಯಿಂದ ತಿಂಗಳಿಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಎಂಟರಿಂದ ಹತ್ತು ಲಕ್ಷ ಆಗ್ತಾ ಇದೆ. ಒಂದು ಚೌಲ್ಟ್ರಿದು ಕಾಸಿಲ್ಲ ಅಲ್ಲಿ ನಮ್ಗೆ, ಒಂದು ಚೌಲ್ಟ್ರಿದ್ ಬರ್ತಾ ಇಲ್ಲ ಸರ್. ಇವಾಗ ನೀವೇ ಎಂಟು ಚೌಲ್ಟ್ರಿ ಅಂತ ನೋಡಿ ಹೇಳ್ತಾ ಇದ್ದೀರಲ್ಲ, ಅದಕ್ಕಿಂತ ಇನ್ ಎಂಟು ಚೌಲ್ಟ್ರಿ ನಾನು ತೋರಿಸ್ತೀನಿ ಬನ್ನಿ. ಎಕ್ಸ್ಟ್ರಾ ಇದೆಯಾ ಇಲ್ವಾ? ಯಾಕೆ ಹೋಗಿಲ್ಲ ಅಲ್ಲಿ?
ನಾವು ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಯಾರ್ದಾರ ಪ್ರೆಷರ್ ಇದೆಯಾ
ನಾರಾಯಣ ಚೌಟ್ರಿದು ಬರ್ತಾ
ಅದಕ್ಕೆ
ಸರ್? ಎಲ್ಲಾ ಚೌಲ್ಟ್ರಿ ಟೌನ್ ಲಿಮಿಟ್ ಅಲ್ಲಿ ಎಲ್ಲಿದೆಯೋ ಎಲ್ಲಾರ್ದು ತಗೊಳ್ಳಿ ಸರ್.
ನಾರಾಯಣ ಚೌಟ್ರಿದು ಬರ್ತಾ ಇಲ್ಲಪ್ಪ, ಅದು ಹೇಳು.
ಸರ್, ಈಗಾಗಲೇ ಹಂಡ್ರೆಡ್ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಇಲ್ಲ ಇಲ್ಲ, ಅದು ಕೊಂಡರಾಜನಹಳ್ಳಿ ಪಂಚಾಯತಿ ಇದೆ. ಇಲ್ಲ ಇಲ್ಲ ನೋಡಿ ಸರ್, ಕೊಂಡರಾಜನಹಳ್ಳಿ ಪಂಚಾಯತಿ ಎಲ್ಲರಿಗೂ ಬರುತ್ತೆ ಅಂದ್ರೆ ಶಾಂತಿ ಸಾಗರ್ ಹೋಟ್ಲ್ ಇದೆ ಅಲ್ಲ, ಅಲ್ಲಿಂದ ಈ ಕಡೆ ಇರೋದೆಲ್ಲಾರು ನಮ್ದೇ ಬರುತ್ತೆ ಲಿಮಿಟ್.
ನಂದಿನಿದು ಬರ್ತಾ ಇಲ್ಲ.
ಚೌಲ್ಟ್ರಿ ಶಾಂತಿ ಸಾಗರ್ ಆಗ್ಬೋದು, ನಾರಾಯಣ ಚೌಲ್ಟ್ರಿ ಆಗ್ಬೋದು, ಎಲ್ಲ ಕೊಂಡರಾಜನಹಳ್ಳಿ ಪಂಚಾಯತಿ ಹೋಗಿದೆ ಪಂಚಾಯತಿ. ಅದು ಬಿಟ್ಟು ಈ ಕಡೆ ಇರೋದೆಲ್ಲಾನು ನಮ್ ಟೌನ್ ಲಿಮಿಟ್ ಅಲ್ಲೇ ಇದೆ. ನೀವ್ ಯಾವಾಗನ ಬನ್ನಿ, ಮಾಲೂರು ರೋಡಲ್ಲಿ ಏನು ಇಷ್ಟಿದೆ ನೋಡಿದೀರಾ? ಒಂದು ದಿನ ನಾನು ಹೋಗಿ ಸರ್ ಹಂಗೆ. ನೀವು ಒಂದು ದಿನ ಕರೆಕ್ಟ್ ಆಗಿ ಏನೋ ಒಂದು ಸ್ಟ್ರಿಕ್ಟ್ ಆಗಿ ಡಿಸಿಷನ್ ತಗೊಂಡು ಒಬ್ಬೊಬ್ರು ಒಂದೊಂದು ಲೋಡ್ಗೆ ಹೋದ್ರೆ ನಾವ್ ಆರಾಮಾಗಿ ಸಂಬಳ ಎರಡು ತಿಂಗಳು ಅಡ್ವಾನ್ಸ್ ಹಾಕ್ಬೋದು ಅವ್ರಿಗೆ.